ನಮಸ್ಕಾರ ಸ್ನೇಹಿತರೆ, ಅಣ್ಣ ತಮ್ಮಂದಿರಿಗೆ ನನ್ನದೊಂದು ಸಲಹೆ ಮತ್ತು ಸಂದೇಶ. ಅದೇನೆಂದರೆ, ಅಣ್ಣ ತಮ್ಮಂದಿರು ಜೊತೆಯಲ್ಲಿ ಹುಟ್ಟುವಾಗ ಮತ್ತು ಬೆಳೆಯುವಾಗ ಮಾತ್ರ ನಮ್ಮವರು. ಬೆಳೆದು ದೊಡ್ಡವರಾಗಿ ಮದುವೆಯಾದ ನಂತರ ಆ ವ್ಯಕ್ತಿಗಳು ಕೂಡ ನೆರೆಹೊರೆಯ ವ್ಯಕ್ತಿಗಳೇ ಸ್ನೇಹಿತರೆ. ಅಣ್ಣ ತಮ್ಮಂದಿರು ಮದುವೆಯಾಗದ ಮುಂಚೆ ಜೊತೆಯಲ್ಲಿದ್ದಾಗ ಇವರಿಬ್ಬರ ಬಾಂಧವ್ಯಕ್ಕೆ ಕೊನೆಯೇ ಇಲ್ಲದಂತೆ ಇರ್ತಾರೆ. ತಂದೆ ತಾಯಿ ಬದುಕಿದ್ರೂ ಕೂಡ ಅಣ್ಣ ತಮ್ಮಂದಿರು ಇಬ್ಬರಲ್ಲಿ ಒಬ್ಬರು ಮದುವೆಯಾದರೂ ಕೂಡ ಮದುವೆಯಾಗದ ಸಹೋದರನಿಗೆ ಒಂಟಿ ಅನಿಸುತ್ತದೆ. ಏಕೆಂದರೆ ಅಣ್ಣ ತಮ್ಮ ಇಬ್ಬರು ಸ್ನೇಹಿತರಂತೆ ಒಬ್ಬರ ಕಷ್ಟವನ್ನು ಇನ್ನೊಬ್ಬರು ಕೇಳಿಕೊಂಡು ಚಿಕ್ಕ ವಯಸ್ಸಿನಿಂದಲೂ ಜೊತೆಯಲ್ಲಿರ್ತಾರೆ. ಆದರೆ ಮದುವೆಯಾದ ನಂತರವೇ ಅಣ್ಣ ತಮ್ಮಂದಿರ ನಿಜವಾದ ಬಣ್ಣ ಗೊತ್ತಾಗುವುದು. ಅಣ್ಣ ತಮ್ಮಂದಿರು ಜೊತೆಯಲ್ಲಿದ್ದಾಗ ಅಣ್ಣನಿಗೆ ಮದುವೆಯಾಗುತ್ತದೆ. ಆಗ ತಮ್ಮನಿಗೆ ಮನೆಯಲ್ಲಿ ಒಂಟಿ ಅನಿಸುತ್ತದೆ. ನಂತರ ತಮ್ಮನಿಗೆ ಮನೆಯಲ್ಲಿ ಇರಲು ಇಷ್ಟ ಆಗುವುದಿಲ್ಲ. ಏಕೆಂದರೆ ಅಣ್ಣನಿಗೆ ಹೆಂಡತಿ ಬಂದಿದ್ದಾಳೆ, ನನಗೆ ಯಾರಿದ್ದಾರೆ ಎಂಬ ಒಂಟಿತನ ತಮ್ಮನಿಗೆ ಕಾಡಿಸುತ್ತದೆ. ಅಂದರೆ ಅಣ್ಣ ಮದುವೆಯಾದ ಹೊಸದರಲ್ಲಿ ಹೆಂಡತಿ ನೆರಳಿನಲ್ಲಿ ಓಡಾಡುತ್ತಿರುತ್ತಾರೆ. ಆಗ ಅಣ್ಣ ತಮ್ಮನ ಕಡೆ ಹೆಚ್ಚು ಗಮನ ಕೊಡುವುದಿಲ್ಲ. ಆದ್ದರಿಂದ ತಮ್ಮ ಎಲ್ಲಾದರೂ ಹೊರಗಡೆ ಹೋಗಿ ಬದುಕೋಣ ಎಂದು ನಿರ್ಧಾರ ಮಾಡ್ತಾನೆ. ಓದಿದರೆ ಯಾವುದಾದರೂ ಸರ್ಕಾರಿ ಕೆಲಸ ತೆಗೆದುಕೊಂಡು ಬೇರೆ ಸ್ಥಳಕ್ಕೆ ಹೋಗ್ತಾರೆ. ಓದಿಲ್ಲದಿದ್ದರೂ ಪಟ್ಟಣಗಳಲ್ಲಿ ವಾಸಿಸಲು ಹೋಗುತ್ತಾರೆ. ಇನ್ನು ಕೆಲವು ಅಣ್ಣ ತಮ್ಮಂದಿರು ಪ್ರತಿದಿನ ಜಗಳ ಮಾಡಿಕೊಂಡು ಒಂದೇ ಕುಟುಂಬದಲ್ಲಿ ಬಾಳುತ್ತಾರೆ. ಇಂತಹ ಅಣ್ಣ ತಮ್ಮಂದಿರ ಬದುಕನ್ನು ಇಂದಿಗೂ ಪ್ರತಿಯೊಬ್ಬರ ಮನೆಯಲ್ಲೂ ದಿನನಿತ್ಯ ನೋಡುತ್ತಿದ್ದೇವೆ. ಇಂತಹ ವ್ಯಕ್ತಿಗಳಿಗೆ ಅಂದರೆ ಅಣ್ಣ ತಮ್ಮಂದಿರಿಗೆ ನಾನು ಹೇಳುವುದೇನೆಂದರೆ, ತಮ್ಮಂದಿರಿಗೆ ಮಾತ್ರ ನಾನು ಈ ಸ್ಟೋರಿಯನ್ನು ಹೇಳುವುದಿಲ್ಲ, ಅಣ್ಣ ತಮ್ಮಂದಿರಿಗೆಲ್ಲ ಸೇರಿ ಈ ಸ್ಟೋರಿಯನ್ನು ಹೇಳುತ್ತಿದ್ದೇನೆ. ಅದೇನೆಂದರೆ, ಅಣ್ಣನಾದರೂ ಮದುವೆಯಾಗಲಿ, ತಮ್ಮನಾದರೂ ಮದುವೆಯಾಗಲಿ, ಆದರೆ ಮದುವೆಯಾದರು ಎಂದು ಮದುವೆಯಾಗದ ಸಹೋದರ ಒಂಟಿ ಅಂದುಕೊಂಡು ಹೊರಗಡೆ ಬದುಕಲು ಹೋಗಬೇಡಿ. ಮದುವೆ ಎನ್ನುವುದು ಪ್ರತಿಯೊಬ್ಬರ ಜೀವನದಲ್ಲೂ ಇದ್ದದ್ದೇ. ನೀವೇನಾದರೂ ಅಣ್ಣ ಮದುವೆಯಾದ, ತಮ್ಮ ಮದುವೆಯಾದ, ನಾನು ಒಂಟಿ ಎಂದು ಇಡೀ ಆಸ್ತಿಯನ್ನು ಬಿಟ್ಟು ಹೊರಗಡೆ ಬದುಕಲು ಹೋದರೆ ನಿಮ್ಮನ್ನು ಬಿಟ್ಟು ಬಾಳುವಂಥ ಶಕ್ತಿಯನ್ನು ಕುಟುಂಬದವರು ಹೊಂದುತ್ತಾರೆ ಮತ್ತು ಮರೆಯುತ್ತಾರೆ. ಅಂದರೆ ಅಣ್ಣ ತಮ್ಮಂದಿರು ಹೆಚ್ಚು ಜನ ಇದ್ದ ಮನೆಯಲ್ಲಿ ಆಸ್ತಿ ಹತ್ತಾರು ಎಕರೆ ಇದ್ದರೆ ಮನೆಯಲ್ಲಿರುವ ಸಹೋದರನಿಗೆ ಎಲ್ಲ ಆಸ್ತಿ ಮನೆಯನ್ನು ಬಿಟ್ಟು ಹೊರಗಡೆ ಬದುಕಲು ಹೋಗಬೇಡಿ. ಹೋಗಲೇಬೇಕೆಂಬ ಅನಿವಾರ್ಯತೆ ಪರಿಸ್ಥಿತಿ ಬಂದರೆ ಹೋಗಿ. ಅಂದರೆ ಸರ್ಕಾರಿ ಕೆಲಸ ಸಿಕ್ಕಿದರೆ ಮಾತ್ರ ಬೇರೆ ಸ್ಥಳಕ್ಕೆ ಹೋಗಿ ಕೆಲಸ ಮಾಡಿ. ಪಟ್ಟಣಗಳಲ್ಲಿ ಯಾವುದಾದರೂ ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡುತ್ತೇನೆ ಎಂದು ಹೋಗಬೇಡಿ. ಮನೆಯಲ್ಲಿ ನಿಮಗೆ ಇರುವ ಆಸ್ತಿಯಲ್ಲಿಯೇ ಲಕ್ಷವರೆಗೂ ಸಂಪಾದನೆಯನ್ನು ಮಾಡಿಕೊಂಡು ಸಂತೋಷವಾಗಿರಬಹುದು. ಕಷ್ಟದಲ್ಲಿರುವವರು, ಆಸ್ತಿ ಇಲ್ಲದವರು ಮಾತ್ರ ಹಣವನ್ನು ಸಂಪಾದನೆ ಮಾಡಲು ಪಟ್ಟಣಕ್ಕೆ ಹೋಗುವುದು. ಆಸ್ತಿ ಇದ್ದರೆ ಮನೆಯಲ್ಲಿರುವ ಸಹೋದರನಿಗೆ ಬಿಟ್ಟು ಯಾಕೆ ಹೋಗ್ತೀರಾ? ಅದನ್ನು ಫಸ್ಟು ಅರ್ಥ ಮಾಡಿಕೊಳ್ಳಿ.
ಸರ್ಕಾರಿ ಕೆಲಸದ ಸೀಮಿತವಾಗಿ ಹೊರಗಡೆ ಹೋಗಿ ಬದುಕುವ ಸಹೋದರನಿಗೂ ನಾನು ಹೇಳುವುದೇನೆಂದರೆ, ನಾನು ಕೈತುಂಬ ಹಣ ಸಂಪಾದನೆ ಮಾಡುತ್ತೇನೆ, ನನಗೆ ನನ್ನ ತಂದೆಯ ಆಸ್ತಿ ಬೇಡ, ನನ್ನ ಸಹೋದರರು ಅನುಭವಿಸಲಿ ಎಂದು ಹೋದರೆ ನಿಮಗೆ ಹುಟ್ಟಿದ ಮನೆ ಋಣ ಕೊನೆ ಅಂದ್ಕೊಳ್ಳಿ. ಏಕೆಂದರೆ ನಿಮ್ಮ ಕುಟುಂಬದವರು ಜೀವನ ಪೂರ್ತಿ ನಿಮ್ಮನ್ನು ಒಂಟಿಯಾಗಿಯೇ ಬಿಟ್ಟು ಇರೋ ಬರೋ ಆಸ್ತಿಯನ್ನು ಮನೆಯಲ್ಲಿರುವ ಸಹೋದರರು ಅನುಭವಿಸುತ್ತಾರೆ. ನಿಮ್ಮ ಕಡೆ ಸ್ವಲ್ಪ ಕೂಡ ಗಮನ ಕೂಡ ಕೊಡುವುದಿಲ್ಲ. ಅರ್ಥ ಮಾಡಿಕೊಳ್ಳಿ. ಮುಂದೊಂದು ದಿನ ನಿಮಗೂ ಮದುವೆಯಾಗುತ್ತದೆ, ಮಕ್ಕಳಾಗುತ್ತವೆ. ಆಗ ಹೆಂಡತಿ ಮಕ್ಕಳನ್ನು ತನ್ನ ಊರಿಗೆ ಎಂದು ಕರೆದುಕೊಂಡು ಬರ್ತೀರ. ಆಗ ಒಂದೆರಡು ವಾರ ತನ್ನ ಹುಟ್ಟಿದ ಊರಿನಲ್ಲಿ ಇರಲು ಆಸೆ ಪಡ್ತೀರ. ಆಗ ನಿಮ್ಮ ಆಸೆಯನ್ನು ನಿಮ್ಮ ಸಹೋದರರು ಹಾಳು ಮಾಡ್ತಾರೆ. ಅಂದರೆ ನೀವೇನಾದರೂ ತನ್ನ ಊರಿನಲ್ಲಿ ಉಳಿದುಕೊಂಡರೆ ನಿಮ್ಮ ಸಹೋದರರು ಕೋಪಿಸಿಕೊಳ್ಳುತ್ತಾರೆ. ಯಾಕೆ ಇನ್ನೂ ಇಲ್ಲೇ ಇದ್ದಾನೆ, ಎಷ್ಟೊತ್ತಿಗೆ ತನ್ನ ಸ್ಥಳಕ್ಕೆ ಹೋಗುತ್ತಾನೆ ಎಂದು ಮನಸ್ಸಿನಲ್ಲಿಯೇ ಬೈದುಕೊಳ್ಳುತ್ತಾರೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ನೀವು ಎಷ್ಟೇ ಹಣವನ್ನು ಸಂಪಾದಿಸಿದರೂ ನಿಮ್ಮ ಪಾಲಿನ ಮನೆ ಆಸ್ತಿಯನ್ನು ಅಣ್ಣ ತಮ್ಮಂದಿರಿಗೆ ಬಿಟ್ಟು ಹೋಗಬೇಡಿ. ನನಗೂ ಆಸ್ತಿಯಲ್ಲಿ ಪಾಲು ಬೇಕೆಂದು ಅವಾಗವಾಗ ಕೇಳುತ್ತಿರಬೇಕು. ಆಗಲೇ ಅಣ್ಣ ತಮ್ಮಂದಿರಿಗೆ ಎಚ್ಚರಿಕೆ ಹುಟ್ಟುವುದು. ಇಲ್ಲದಿದ್ದರೆ ನಿಮಗೆ ಬರುವ ಆಸ್ತಿಯನ್ನು ಆ ವ್ಯಕ್ತಿಗಳೇ ಸಾಯವರೆಗೂ ಅನುಭವಿಸ್ತಾರೆ. ನಮ್ಮ ಮಕ್ಕಳಿಗೆ ಎಂದು ಇನ್ನಷ್ಟು ಹೆಚ್ಚು ಅದೇ ಆಸ್ತಿಯಿಂದ ಲಾಭವನ್ನು ಮಾಡಿಕೊಳ್ಳುತ್ತಾರೆ. ಕೊನೆಯಲ್ಲಿ ನಿಮಗೆ ಕೊಟ್ಟರೆ ಯಾವುದೇ ಪ್ರಯೋಜನವಿಲ್ಲ. ಇತ್ತೀಚಿನ ದಿನಗಳಲ್ಲಿ ಅಣ್ಣ ತಮ್ಮಂದಿರು ನಾವು ಬಡವರು, ನೀನು ಅನುಕೂಲವಾಗಿದ್ದೀಯಾ ಎಂದು ಉದ್ಯೋಗದಲ್ಲಿರುವ ಸಹೋದರನಿಗೆ ಮೋಸ ಮಾಡಿ ಆಸ್ತಿ ಪತ್ರಕ್ಕೆ ಸಹಿ ಮಾಡಿಸಿಕೊಳ್ಳುತ್ತಾರೆ. ಆ ವ್ಯಕ್ತಿಗಳ ಮಾತಿಗೆ ನೀವೇನಾದರೂ ನಾನು ಚೆನ್ನಾಗಿದ್ದೇನೆ, ನನ್ನ ಸಹೋದರ ಚೆನ್ನಾಗಿರಲಿ ಎಂದು ಸಹಿ ಮಾಡಿಕೊಟ್ಟರೆ ಅಲ್ಲಿಗೆ ನಿಮ್ಮ ಹುಟ್ಟಿದ ಮನೆಯ ಋಣ ಮುಗಿಯಿತೆಂದು ತಿಳಿದುಕೊಳ್ಳಿ. ಆದ್ದರಿಂದ ನೀವು ಯಾವುದೇ ಸ್ಥಳದಲ್ಲಿರಲಿ, ಗಂಡು ಮಕ್ಕಳು ತನ್ನ ಹುಟ್ಟಿದ ಊರಿನ ಕಡೆಗೆ ಹದಿನೈದು ದಿನ ಮತ್ತು ತಿಂಗಳಿಗೊಮ್ಮೆ ಬಂದು ಮನೆ ಆಸ್ತಿ ಕಡೆ ವಿಚಾರಿಸಿಕೊಂಡು ಹೋಗಿ. ವರ್ಷಗಟ್ಟಲೆ ಬರದೇ ಇರಬೇಡಿ. ಆಗ ಸಹೋದರರು ಕೂಡ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತಾರೆ. ಇಲ್ಲದಿದ್ದರೆ ಕೆಲಸಕ್ಕೆ ಹೋದ ಸಹೋದರ ಇಲ್ಲಿ ಆಸ್ತಿಯಲ್ಲಿ ಭಾಗ ಕೇಳಲು ಬರುವುದಿಲ್ಲ ಎಂದು ನಿಮಗೆ ಸೇರಬೇಕಾಗಿರುವ ಆಸ್ತಿಯನ್ನು ಒಬ್ಬರೇ ಲಪಟಾಯಿಸಿಕೊಳ್ಳುತ್ತಾರೆ. ಆದ್ದರಿಂದ ಸಹೋದರರು ನನ್ನ ಪಾಲಿನ ಆಸ್ತಿಯನ್ನು ಅನುಭವಿಸಲಿ ಎಂದು ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗಬೇಡಿ. ಮುಂದೊಂದು ದಿನ ನೀವೇ ಬಂದು ಆಸ್ತಿಯಲ್ಲಿ ಪಾಲು ಕೇಳಿದರೂ ಮನೆಯಲ್ಲಿರುವ ಸಹೋದರರು ನಿಮಗೆ ಕೊಡುವುದಿಲ್ಲ. ಕೊಟ್ಟರೂ ಆ ವ್ಯಕ್ತಿಗಳ ಸರಿಸಮಾನವಾಗಿ ಕೊಡುವುದಿಲ್ಲ. ನಾವು ಆಸ್ತಿಯನ್ನು ಉಳಿಸಿಕೊಳ್ಳಲು ಹೆಚ್ಚು ಖರ್ಚು ಮಾಡಿದ್ದೇವೆ, ನಿನ್ನ ಹಾಗೆ ಬೇರೆ ಸ್ಥಳಕ್ಕೆ ಹೋಗಿಲ್ಲ, ಇಲ್ಲೇ ಇದ್ದು ಎಲ್ಲ ಕೆಲಸ ಮಾಡಿದ್ದೇವೆ ಎಂದು ಕೋಪ ಮಾಡಿಕೊಳ್ಳುತ್ತಾರೆ. ಆಗ ನೀವು ಕೋರ್ಟಿನ ಮೆಟ್ಟಿಲನ್ನು ಏರಬೇಕಾಗುತ್ತದೆ. ಕೋರ್ಟಿನಲ್ಲಿ ಕೇಸು ಮುಗಿಯುವ ಹೊತ್ತಿಗೆ ಯಾರಿರ್ತೀರೋ ಯಾರು ಸಾಯುತ್ತೀರೋ ಅರ್ಥ ಮಾಡಿಕೊಳ್ಳಿ. ಅಂತಹ ಸಮಯದಲ್ಲಿಯೇ ಅಣ್ಣ ತಮ್ಮಂದಿರ ನಡುವೆ ಹೆಚ್ಚು ಮನಸ್ತಾಪ, ಗಲಾಟೆಗಳು, ಕೊನೆಗೆ ಕೊಲೆ ಪ್ರಯತ್ನ ಕೂಡ ನಡೆಯುವುದು. ಅಣ್ಣ ತಮ್ಮಂದಿರ ಜಗಳ ಮುಂದೆ ಮಕ್ಕಳ ಮೇಲೆ ಪರಿಣಾಮ ಬೀಳಬಹುದು. ನೀವು ಸತ್ತರು ಸಹೋದರರ ಮಕ್ಕಳು ತಲೆ ತಲೆಮಾರಿಗೂ ದ್ವೇಷವನ್ನು ಮುಂದುವರಿಸುತ್ತಾರೆ. ಎಚ್ಚರಿಕೆ ಇರಲಿ. ಆದ್ದರಿಂದ ಸಹೋದರರ ಮಕ್ಕಳು ಚಿಕ್ಕವರಿದ್ದಾಗಲೇ ಆಸ್ತಿಯನ್ನು ಅಣ್ಣ ತಮ್ಮಂದಿರು ಸಮಸವಾಗಿ ಹಂಚಿಕೊಳ್ಳಿ. ನಿಮ್ಮ ಜಗಳ ಮಕ್ಕಳ ತಲೆಗೆ ಇರಬಾರದು. ಆದ್ದರಿಂದ ನಿಮ್ಮ ಅಪ್ಪ ಅಮ್ಮ ಬದುಕಿರುವಾಗಲೇ ಆಸ್ತಿ ಇದ್ದರೆ ಸಮವಾಗಿ ಹಂಚಿಕೊಳ್ಳಿ. ನಿಮ್ಮ ನಿಮ್ಮ ಹೆಸರಿಗೆ ಖಾತೆ ಮಾಡಿಸಿಕೊಳ್ಳಿ. ಅಪ್ಪ ಅಮ್ಮ ಬದುಕಿದರೆ ಮಕ್ಕಳಿಗೆ ಮೋಸ ಮಾಡುವುದಿಲ್ಲ, ಸರಿಸಮಾನವಾಗಿ ಹಂಚಿಕೊಡುತ್ತಾರೆ. ಆದರೆ ಅಪ್ಪ ಅಮ್ಮ ಮರಣ ಹೊಂದಿದರೆ ಅಣ್ಣ ತಮ್ಮಂದಿರ ನಡುವೆ ತುಂಬ ಜಗಳ ಉಂಟಾಗುತ್ತದೆ. ಅಪ್ಪ ಅಮ್ಮ ಬದುಕಿದರೆ ಆ ವ್ಯಕ್ತಿಗಳಿಗೆ ನಾನು ಹೇಳುವುದೇನೆಂದರೆ, ಪೋಷಕರೇ, ನೀವು ಬದುಕಿದ್ದಾಗಲೇ ನಿಮ್ಮ ಮಕ್ಕಳಿಗೆ ಆಸ್ತಿಯನ್ನು ಹಂಚಿಕೊಡಿ. ನೀವು ಸತ್ತ ನಂತರ ನಿಮ್ಮ ಮಕ್ಕಳು ಒಡೆದಾಡಿಕೊಂಡು ಸಾಯುವ ಪರಿಸ್ಥಿತಿಗೂ ಬರಬಹುದು. ಪೋಷಕರೇ, ನೀವು ಬದುಕುವುದಕ್ಕೆ ಎಷ್ಟು ಆಸ್ತಿ ಬೇಕೋ ಅಷ್ಟನ್ನು ನೀವು ತೆಗೆದುಕೊಂಡು ಉಳಿದ ಆಸ್ತಿಯನ್ನು ಮಕ್ಕಳ ಹೆಸರಿಗೆ ಖಾತೆ ಮಾಡಿಸಿ. ತಂದೆ ತಾಯಿ ಸತ್ತ ಮನೆಯಲ್ಲಿ ಆ ವ್ಯಕ್ತಿಗಳಿಗೆ ನಾನು ಹೇಳುವುದೇನೆಂದರೆ, ಕೆಲಸದ ಸೀಮಿತವಾಗಿ ಬೇರೆ ಕಡೆ ಹೋಗಿ ಬಾಳುವಂಥ ಸಹೋದರ, ನಿಮ್ಮ ಒಳ್ಳೆಯ ಮನಸ್ಸಿನಿಂದ ಇಡೀ ಆಸ್ತಿಯನ್ನು ಮನೆಯಲ್ಲಿರುವ ಸಹೋದರರು ಅನುಭವಿಸಲಿ ಎಂದು ಎಲ್ಲ ಆಸ್ತಿಯನ್ನು ಬಿಟ್ಟು ಹೋಗಬೇಡಿ. ಮುಂದೆ ನಿಮ್ಮ ಜೊತೆಯಲ್ಲಿ ಹುಟ್ಟಿದ ಅಣ್ಣ ತಮ್ಮಂದಿರಿಂದಲೇ ಕಷ್ಟವನ್ನು ಅನುಭವಿಸ್ತೀರಾ, ನೆನಪಿರಲಿ. ಈ ಜಗತ್ತಿನಲ್ಲಿ ಎಲ್ಲರಿಗಿಂತ ದೊಡ್ಡ ಶತ್ರು ಯಾರೆಂದರೆ ರಕ್ತ ಹಂಚಿಕೊಂಡು ಒಂದೇ ಗರ್ಭದಲ್ಲಿ ಹುಟ್ಟಿದ ಅಣ್ಣ ತಮ್ಮಂದಿರೇ, ನೆನಪಿರಲಿ ಸ್ನೇಹಿತರೆ.